Coming in the same month. So it will be a celebration for Kannada cinema, we say, or a competition.
It's a perspective. Perspective about what exactly you want to look at it. You wanted to look at it as a celebration, it is a celebration. You want to look at it as a competition, it is a competition. But then, are we doing it? No. We are doing only cinema. I'm working only for my producer. I'm working for only my film. I'm working for my fans, my industry, my theater. It ends there. It ends there. And this is something as a competition, ನೀವು ಏನು ಹೇಳಕ್ ಹೋಗ್ತಾ ಇದ್ದೀರೋ, I don't want to get into that zone because that is not me. Challenge ಮಾಡಿಕೊಂಡು ಇದು ಪ್ರೂವ್ ಮಾಡೋಕ್ಕೆ ಖಂಡಿತ ನಾನು ಆ ಥರ ಆ ಸ್ವಭಾವ ನನಗಿಲ್ಲ. ಶಾರದವ್ರೆ, ಜುಲೈ 15 ನಾನು ಒಂದು ಮಾತು ಹೇಳಿದ್ದೆ. ಅವತ್ತು ಹೇಳ್ಬೇಕಾದ್ರೆ ಯಾರ್ಯಾರು ಅನೌನ್ಸ್ ಮಾಡಿದ್ರು ನೀವು ನೋಡ್ಕೊಳ್ಳಿ, ನಿಮ್ಗೆ ಉತ್ತರ ಸಿಗುತ್ತೆ. ಅಲ್ಲೇ ಇರ್ಬೇಕಾದ್ರೆ ನನಗೆ ಯಾಕೆ ನನ್ನ ಹತ್ರ ನಿಜವಾಗ್ಲೂ ಆ ಥರ ವ್ಯಕ್ತಿತ್ವ ಇಲ್ಲ ಹೋಗಿ ಅವೆಲ್ಲ ಮಾಡ್ಕೊಂಡು ಕೂರೋದು. ನನ್ನ ನಿರ್ಮಾಪಕನ ನಾನು ಕಾಪಾಡಬೇಕು, ನನ್ನ ಸಿನಿಮಾ ನಾನು ಕಾಪಾಡಬೇಕು. ಅದಕ್ಕೋಸ್ಕರ ಹನೂರ್ ಹತ್ರ ವರ್ಕ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು ಯಾವಾಗಲೂ ಆ ಧೈರ್ಯದಲ್ಲೇ ತಾನೇ ನಿಮ್ಮ ಮುಂದೆ ನಾನು ಅವತ್ತು ಜುಲೈ 5 ಮುಂದೆ ಪ್ರೆಸ್ ಮೀಟಿಂಗ್ ಕೂತ್ಕೊಂಡಾಗ ಹೇಳಿದ್ದು. ಈಗಿರ್ಬೇಕಾದ್ರೆ ಇವೆಲ್ಲ ನನಗೆ ಕೌಂಟ್ ಆಗಲ್ಲ ಶಾರದಾ.
One more on.